ಯಾರು ಹೋಗ್ಬೇಕು ಹೊರಗಡೆಗೆ ನಿಮ್ ಪ್ರಕಾರ?
ನೆಕ್ಸ್ಟ್ ವೀಕ್ ಅಶ್ವಿನಿ ಜಾಹ್ನವಿ ಗೌಡ.
ಯಾಕೆ ಅವ್ರಿಬ್ಬರ ಮೇಲೆ ಕರ್ನಾಟಕದಾದ್ಯಂತ ಜನಗಳೆಲ್ಲ ಬೈತಾರಲ್ಲ ಇಷ್ಟೊಂದು ಹೋಗ್ಲಿ?
ಅಷ್ಟೊಂದು ಚೀಪ್ ನಡ್ಕೊಂತಾ ಇದಾರೆ ಅಲ್ಲಿ ಒಳಗಡೆ, ಅದಕ್ಕೆ.
ಹಾ ಹಾ, ಅದಕ್ಕೋಸ್ಕರ ಹೋಗ್ಲಿ ಅಂತೀರಾ?
ಹೌದು ಸರ್, ಜಾತಿ ಮತ ಇವೆಲ್ಲ ಮಾತಾಡಿರೋದೊಂದು ಚೀಪಾಗಿ ಮಾತಾಡವ್ರೆ.
ಹಾ ಹಾ ಹಾ,
ಅವ್ರವ್ರ ಲೆವೆಲ್ ಅವ್ರವ್ರ ಏನೇನ್ ಇರುತ್ತೋ ಅದಿಷ್ಟು. ನೀನ್ ಫುಟ್ಪಾತ್ ಇಂದ ಬರ್ಬೋದು, ನೀನ್ ರಾಯಲ್ ಫ್ಯಾಮಿಲಿಯಿಂದ ಬರ್ಬೋದು, ಬಟ್ ಅವ್ರ ಹಂಗ್ ಮಾತಾಡ್ತಾ ಇಲ್ಲ.
ಹೌದು.
ಒಂದ್ಸಲ ಒಂದ್ ಮನೆ ಅಂದ್ಮೇಲೆ ದೊಡ್ಡವ್ರು ಎಲ್ಲ ಸಮ ಇರ್ಬೇಕು. ಅದನ್ ಬಿಟ್ಟು ನಿಂದು ರಾಯಲ್ ಫ್ಯಾಮಿಲಿ, ನಿಂದು ಫುಟ್ಪಾತ್ ಆ ತರ ಎಲ್ಲ ಮಾತಾಡೋರ ಮೇಲೆ ಅದು ಅವಶ್ಯಕತೆ ಇಲ್ಲ ಅವ್ರು ಇರೋದು.
ಆ ಅಶ್ವಿನಿ ಜಾನಿಗಂತೂ ಸುಮ್ನೆ ಬಿಡಲ್ಲ ನಾನು.
ಏನ್ ಮಾಡ್ಬೋದು ಎಲ್ಲೋಗಿ ನೀವು?
ಏನ್ ಮಾಡಿ
ಅವ್ರಿಗೆ ಫುಲ್ ಟಕ್ಕರ್ ಕೊಡ್ತೀನಿ, ಅವ್ರ ಎದುರಾಗ ಆಡ್ತೀನಿ, ಮತ್ತೆ ಅವ್ರನ್ನ ತುಂಬಾ ಸೋಲ್ಸ್ತೀನಿ.
ಅದು ಬಿಗ್ ಬಾಸ್ ಒಂದಕ್ಕೆ ಸಮಸ್ಯೆ ಆಗಲ್ಲ, ಸ್ಟೇಟ್ ಲೆವೆಲ್ಗೆಲ್ಲ ಹೋಗುತ್ತೆ. ಜಾತಿ ಧರ್ಮ, ನಮ್ ಜಾತಿ ನಮ್ ಧರ್ಮ ಲೆವೆಲ್ಗೆಲ್ಲ ಹೋಗುತ್ತೆ.
ಜನಗಳ ನೆಮ್ಮದಿ ಎಲ್ಲ ಹಾಳಾಗುತ್ತೆ.
ಅಶ್ವಿನಿ ಜಾನು ತುಂಬಾ ಕೆಟ್ಟದಾಗ್ ನಡ್ಕೋತಿದ್ದಾರೆ. ಅವ್ರ ಮೇಲೆ ಈಗ ಆಗಿರೋದು ನನ್ಗ್ಯಾಕೋ ಇನ್ನೊಂದ್ ಸ್ವಲ್ಪ ಜಾಸ್ತಿ ಆಗ್ಬೇಕಾಗಿತ್ತು, ಇನ್ನೊಂದ್ ಸ್ವಲ್ಪ ಜಾಸ್ತಿ ಬೈಬೇಕಾಗಿತ್ತು ಬಿಗ್ ಬಾಸ್ ಅಂತ ಅನ್ನಿಸ್ತಿತ್ತು.
ಅಶ್ವಿನಿ
ಏನ್ ಅನ್ಸುತ್ತೆ, ಯಾರು ಚೆನ್ನಾಗ್ ಆಡ್ತಾ ಇದಾರೆ, ಯಾರು ಚೆನ್ನಾಗ್ ಆಡ್ತಾ ಇದಾರೆ?
ಆ ಗಿಲ್ಲಿ ಚೆನ್ನಾಗ್ ಆಡ್ತಿದ್ದಾನೆ ತುಂಬಾ.
ಗಿಲ್ಲಿನೇ ಯಾಕೆ ಚೆನ್ನಾಗ್ ಆಡ್ತಾ ಇದ್ದಾರೆ? ಬೇರೆ ಈಗ ಅಶ್ವಿನಿ ಗೌಡ ಅವರೆಲ್ಲ ಫುಲ್ ಇದನ್ ಮಾಡ್ತಾ ಇದಾರೆ.
ಅವನು ನಂಗೆ ಗಿಲ್ಲಿ ಮತ್ತೆ ರಕ್ಷಿತಾ ಇಷ್ಟ.
ಹಾ
ಆ ರಕ್ಷಿತಂಗ್ ಆಗಿದ ಅನ್ಯಾಯ ನಂಗೆ ನೋಡಕ್ಕೊಂಡ್ ಸಹಿಸಕ್ ಆಗ್ಲಿಲ್ಲ.
ಹಾ ಹಾ. ಈಗ ರಕ್ಷಿತಂಗೆ ಜಾತಿ ಗೀತಿ ಅಂತ ಇದೆಲ್ಲ ತೆಗಿತಾ ಇದ್ರಲ್ವಾ, ಏನ್ ಕತೆ?
ಅದು ಅವಳ ಇಷ್ಟ, ಅದು ಯಾರು ಹೇಳಕ್ ಆಗಂಗಿಲ್ಲ. ಅಂದ್ರೆ ಅವ್ರ ಜಾತಿ ಅವ್ರು ಇದು ರೂಲ್ಸ್ ಬಗ್ಗೆ ಯಾರು ಹೇಳಂಗಿಲ್ಲ. ಅಶ್ವಿನಿ ಜಾನು ತುಂಬಾ ಕೆಟ್ಟದಾಗ್ ನಡ್ಕೋತಿದ್ದಾರೆ. ಅವ್ರ ಮೇಲೆ ಈಗ ಆಗಿರೋದು ನನ್ಗ್ಯಾಕೋ ಇನ್ನೊಂದ್ ಸ್ವಲ್ಪ ಜಾಸ್ತಿ ಆಗ್ಬೇಕಾಗಿತ್ತು, ಇನ್ನೊಂದ್ ಸ್ವಲ್ಪ ಜಾಸ್ತಿ ಬೈಬೇಕಾಗಿತ್ತು ಬಿಗ್ ಬಾಸ್ ಅಂತ ಅನ್ನಿಸ್ತಿತ್ತು.
ಅಶ್ವಿನಿ
ಅಂದ್ರೆ ಈಗ್ಲೂ ಅಶ್ವಿನಿ ಬದ್ಲಾಗಿಲ್ಲ, ಅಶ್ವಿನಿ ಮತ್ತೆ ಜಾನು.
ಹಾ. ಅಲ್ಲ, ಈಗ ಮೊನ್ನೆ ಸುದೀಪ್ ಅವ್ರು ಅಷ್ಟು ಬೈದ್ರುನು ಅವ್ರು ಏನು ಪಶ್ಚಾತ್ತಾಪನ ಪಡ್ಕೊಳ್ಳಿಲ್ವಲ್ಲ, ಆರಾಮಾಗಿ ನಕ್ಕೊಂಡಿದ್ರಲ್ಲ.
ಹೌದು, ಜಸ್ಟ್ ಅವ್ರ ಮಾತಿಗ್ ಮಾತ್ರ ಈಗ ಜನರಿಗೆ ಅವ್ರಿಗೋಸ್ಕರ ಬರ್ಲಿ ಅಂತ ಮಾತ್ರ ಅವರು ಇದ್ ಮಾಡ್ಕೊಂಡಿದ್ದು, ಸಾರಿ ಕೇಳಿದ್ದು.
ಹಾ.
ಇಲ್ಲ ಅಂದಿದ್ರೆ ಅವ್ರು ಕೇಳ್ತಾನು ಇರ್ಲಿಲ್ಲ. ಈಗ ರಕ್ಷಿತನ್ ಜೊತೆ ಯಾಕೆ ಇರೋದು, ಗಿಲ್ಲಿ ಜೊತೆ ಯಾಕೆ ಇರೋದು ಅಂದ್ರೆ, ಈಗ ಅವ್ರಿಗೆ ಬಿಗ್ ಬಾಸ್ ಇದ್ ಕೊಟ್ರಲ್ಲ, ಫೋಟೋ ಎಲ್ಲ ಕೊಟ್ರಲ್ಲ, ಚಪ್ಪಾಳೆ ಎಲ್ಲ, ಕಿಚನ್ ಚಪ್ಪಾಳೆ ಎಲ್ಲ ಬಂತು, ಅದಕ್ಕೋಸ್ಕರ ಅವ್ರು ಇದ್ ಮಾಡಿದ್ರು ಅಷ್ಟೇ, ಇನ್ನೇಂತಕ್ಕೂ ಇಲ್ಲ. ಅವ್ರು ಜಸ್ಟ್ ಫ್ಯಾನ್ ಫಾಲೋವರ್ಸ್ ಬರ್ಲಿ ಹಂಗೆ ಅಂತ.
ಈಗ ಮೌಂಟೇನ್ ರಘು ಅಂತ ನಿನ್ನೆ ಬಂದ್ರು ಗೊತ್ತಾ, ಹಾಕೊಂಡು ರುಬ್ಬಾಕ್ತಾ ಇದ್ರು ಅಶ್ವಿನಿ ಗೌಡಗೆ.
ಹಾ ಹಾ, ಹೌದೌದು.
ಏನ್ ಅನ್ಸುತ್ತೆ?
ಅವರೇ ಅಶ್ವಿನಿ ಅವರೇ ಸುಮ್ನೆ ಕಿರಿಕ್ ತಗೊಂಡ್ರು. ಇಲ್ಲ, ಅವ್ರ ಕಿರಿಕ್ ತಗೋಬಾರ್ದಾಗಿತ್ತು, ಅವ್ರ ಪಾಡಿಗೆ ಅವ್ರು ಇರ್ಬೇಕಾಗಿತ್ತು. ಅವರೇ ಬೇಕ್ ಬೇಕಂತ ಹೋಗಿ ಅವ್ರ ಹತ್ರ ಕಿರಿಕ್ ತಗೊಂಡಿದ್ದು.
ಈಗ ಈಗ ಒಂದ್ ಕಡೆ ಎಲ್ರು ಇರುವಾಗ ಎಲ್ಲ ಸಮಾನ ಆಟ ಆಡುವಾಗ ಜಾತಿ ವಿಷಯ ತೆಗೆದು ನಿಮ್ ಪ್ರಕಾರ ಸರಿನಾ ತಪ್ಪು?
ತುಂಬಾ ತಪ್ಪು.
ಅಲ್ವಾ?
ಹೌದು, ತುಂಬಾ ತಪ್ಪಾಯ್ತು. ಅಂದ್ರೆ ಅಶ್ವಿನಿ ಜಾನು ಹಂಗ್ ಮಾಡ್ಬಾರ್ದಾಗಿತ್ತು. ಬಿಗ್ ಬಾಸ್ ಒಂಚೂರು ಜಾಸ್ತಿ ಇದ್ ತಗೋಬೇಕಾಗಿತ್ತು, ಕ್ರಮ ತಗೋಬೇಕು.
ಅಂದ್ರೆ ಬಿಗ್ ಬಾಸ್ ಸರಿಯಾಗಿ ತಗೋತಾ ಇಲ್ಲ, ಬೈತಾ ಇರೋದು.
ತಗೋತಿದ್ದಾರೆ.
ಇನ್ನೂ ಬೇಕಿತ್ತು.
ಅಂದ್ರೆ ನಾ ಅವ್ರ ಪ್ರಕಾರ, ನನ್ ಪ್ರಕಾರ ಇನ್ನ ಬೇಕಾಗಿತ್ತು, ಇನ್ನೊಂಚೂರು ಬೈಬೇಕಾಗಿತ್ತು ಅಂತ.
ಈಗ
ಫಸ್ಟ್ ಅಲ್ವಾ, ಅದಕ್ಕೆ ವಾರ್ನಿಂಗ್ ಕೊಟ್ಟಿದ್ದಾರೆ ಜಸ್ಟ್.
ಕಾವ್ಯ ನೇತ್ರದಿಂದ ಗಿಲ್ಲಿಗೆ ರಾಖಿ ಕಟ್ಸಿದ್ರು, ನಿಮಗ್ ಬೇಜಾರಿದ್ಯಾ ಖುಷಿ ಇದೆಯಾ?
ಅಂದ್ರೆ ಏನೋ ಒಂಥರ ಚೆನ್ನಾಗಿತ್ತು.
ರಾಖಿ ಕಟ್ಸಿದ್ ಚೆನ್ನಾಗಿತ್ತಾ?
ಇಲ್ಲ ಅಂದ್ರೂ ಕಟ್ಟಿಸ್ಬಾರ್ದಾಗಿತ್ತು, ಪಾಪ ಗಿಲ್ಲಿ.
ಓಕೆ, ಈಗ ಗಿಲ್ಲಿ ಇನ್ನೊಬ್ರನ್ನ ನೋಡ್ಕೊ ಅಂದ್ರೆ ಈಗ ರಾಶಿ ಅಂತ ಬಂದಿದ್ದಾರೆ ಗೊತ್ತಾ, ಅವರು ನೋಡ್ತಾ ಇದಾರೆ ಅನ್ನೋ ಜಾಸ್ತಿ ಆಗ್ತಾ ಇದೆ ನಿಮ್ಗೇನು?
ರಾಶಿ. ಅಂದ್ರೆ ಅವರು ಕಾವ್ಯ ನುಡ್ಸಕ್ಕೋಸ್ಕರ ಜಸ್ಟ್ ಹಂಗ್ ಮಾಡಿದ್ದಷ್ಟೇ, ಇನ್ನೇಂತಕ್ಕೂ ಇಲ್ಲ.
ಓಕೆ, ಈಗ ಮೌಂಟೇನ್ ರಘು ಅವ್ರು ಬಂದಿದಾರಲ್ಲ, ಹೋದ್ ಸೀಸನ್ ಅಲ್ಲಿ ಹನುಮಂತ್ ಅವ್ರು ಬಂದಿದ್ರು, ಆದ್ರೆ ಅವರು ಸ್ಟ್ರಾಟಜಿ ಯೂಸ್ ಮಾಡಿ ಗೆದ್ರು.
ಹಾ ಹಾ ಹಾ
ಆಚೆ ಸೀಸನ್ ಇಬ್ರು ಬಂದಿದ್ರು ವಿನಯ್ ಇದ್ದಿದ್ ಸೀಸನ್ ಅಲ್ಲಿ.
ಹೌದೌದು
ಸೊ ಇಬ್ರು ಫಸ್ಟ್ ಬಂದಾಗ ಹಾಗೆ ಹೀಗೆ ಅಂತೆಲ್ಲ ಬಂದ್ರು, ಆಮೇಲೆ ಲಾಸ್ಟ್ ಖಾಲಿ ಪಲಾವ್ ಆದ್ರು. ಈ ಸರಿ ಮೌಂಟೇನ್ ರಘು ಅವರು ಮತ್ತೆ ಇವರೆಲ್ಲ ಹಂಗೆ ಆಡ್ತಾರೆ ಅನ್ಸುತ್ತೆ, ಚೆನ್ನಾಗಿ ಆಡ್ತಾರೆ.
ಹೌದೌದು. ಇಲ್ಲ, ನನ್ ಪ್ರಕಾರ ಈಗ ಬಂದಿರೋ ಕಂಟೆಸ್ಟೆಂಟ್ ತುಂಬಾ ಚೆನ್ನಾಗಿದ್ದಾರೆ, ಚೆನ್ನಾಗ್ ಆಡ್ತಾರೆ, ಮತ್ತೆ ಗೆಲ್ಬಹುದು ಅಂತ ನನ್ ಪ್ರಕಾರ ಚಾನ್ಸಸ್ ಇದೆ.
ಓಕೆ, ನಿಮ್ ಫೇವ್ರೇಟ್ ಗಿಲ್ಲಿ ಅಂತ ಅಂದ್ರಿ, ಗಿಲ್ಲಿ ರಕ್ಷಿತ್ ಅಲ್ವಾ?
ಹಾ, ಗಿಲ್ಲಿ ರಕ್ಷಿತಾ.
ಇವ್ರಿಬ್ರನ್ನ ಬಿಟ್ಟು ಬೇರೆ ನಿಮ್ ಫೇವ್ರೇಟ್ ಇನ್ ಯಾರಿದ್ದಾರೆ?
ಈಗ ವೈಟ್ ಕಾರ್ಡ್ ಎಂಟ್ರಿ ಬಂದಿದ್ರಲ್ಲ ಅವರು ಫೀಮೇಲ್ ಕಂಟೆಸ್ಟೆಂಟ್.
ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿರೋರು ಎಲ್ಲರೂ ಚೆನ್ನಾಗಿದ್ದಾರೆ.
ಕುಡಿ.
ಆಹಾ, ಫೀಮೇಲ್ ಕಂಟೆಸ್ಟೆಂಟ್.
ಈಗ ಅಕಸ್ಮಾತ್ ನಿನಗೆ ವೈಟ್ ಕಾರ್ಡ್ ಎಂಟ್ರಿನ ಕೊಟ್ಬಿಟ್ರು ಅಂತ ಇಟ್ಕೊ ಎಕ್ಸಾಂಪಲ್, ನೀನ್ ಹೋದ್ರೆ ಒಳಗಡೆ ಯಾರ್ಯಾರಿಗೆ ಏನೇನ್ ಅವಾಜ್ ಆಗ್ತದೆ, ಏನೇನ್ ಮಾಡ್ಬೋದು,
ಹಾ, ಆ ಅಶ್ವಿನಿ ಜಾನಿಗಂತೂ ಸುಮ್ನೆ ಬಿಡಲ್ಲ ನಾನು.
ಏನ್ ಮಾಡ್ಬೋದು ನೀ ಎಲ್ಲೋಗಿ ನೀನು?
ಏನ್ ಮಾಡಿ
ಅವ್ರಿಗೆ ಫುಲ್ ಟಕ್ಕರ್ ಕೊಡ್ತೀನಿ, ಅವ್ರ ಎದುರಾಗ ಆಡ್ತೀನಿ, ಮತ್ತೆ ಅವ್ರನ್ನ ತುಂಬಾ ಸೋಲ್ಸ್ತೀನಿ.
ಗೆಲ್ಲಿಸ್ತೀಯ?
ಸೋಲುತ್ತೀಯ?
ಓಕೆ.
ಈಗ ಅಕಸ್ಮಾತ್ ಏನಾದ್ರು ನಿನ್ನ ಬಿಗ್ ಬಾಸ್ ಕರ್ಕೋಬೇಕು ಅಂದ್ರೆ ನಿಮ್ಗೆ ಮಾಮೂಲಿ ಏನಾದ್ರು ಟ್ಯಾಲೆಂಟ್ ಇರ್ಬೇಕಲ್ವಾ?
ಹ್ಮ್ ಹ್ಮ್
ನಿಮ್ಗೆ ಏನ್ ಟ್ಯಾಲೆಂಟ್ ಇದೆ?
ಟ್ಯಾಲೆಂಟ್ ಅಂತಂದ್ರೆ ಆಡೋದು, ನಾಟಕ ಮಾಡೋದು, ಡ್ಯಾನ್ಸ್ ಮಾಡೋದು, ಏನೋ ಬೇಕು.
ಡ್ಯಾನ್ಸ್
ನಿನಗೆ ಯಾವ್ದು ಗೊತ್ತಿದೆ?
ಅಂದ್ರೆ ನಂಗೆ
ಸ್ಪೋರ್ಟ್ಸು ಏನಾದ್ರು ಏನ್ ನಿನಗೆ ಏನು ಗೊತ್ತಾ ಇಲ್ವಾ?
ಗೊತ್ತಿದೆ.
ಹಾ,
ಅಂದ್ರೆ ಈಗ್ಲೇ ಈಗ ಓದೋ, ನಾನೀಗ 10th, ಈಗ ಓದೋದ್ರಲ್ಲಿ ಕಾನ್ಸಂಟ್ರೇಷನ್ ಕೊಡ್ತಾ ಇದ್ದೀನಿ.
ಅಲ್ಲ ಅಲ್ಲ, ಅಕಸ್ಮಾತ್
ನೆಕ್ಸ್ಟ್ ನನಗೆ ಒಂದ್ ಸ್ವಲ್ಪ ಆಕ್ಟರ್ ಆಗ್ಬೇಕಂತ ಆಸೆ ಇದೆ, ಆ ತರ.
ಹಾ.
ಓಕೆ, thanks ಕಣ. ಏನ್ ಅನ್ಸುತ್ತೆ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು?
ಸರ್, ನಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಗಿಲ್ಲಿ.
ಗಿಲ್ಲಿ.
ಹೌದು ಸರ್.
ಓಕೆ, ಈ ಗಿಲ್ಲಿಗೆ ಸರಿಯಾಗಿ ಬೈತಾ ಇದಾರಲ್ಲ Ashwinigowda ಅವರು.
ಅವೆಲ್ಲ ಸುಮ್ನೆ ಅವರು ಇದನ್ನ ತೋರ್ಸ್ಕೊಳಕ ಬೈತಾರೆ. ಗಿಲ್ಲಿ ಅಲ್ಲಿ ಬಂದು ಯಾರಾದ್ರೂ ಪಾಪ ಅಮಾಯಕರು ಯಾರು ಇದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಸ್ವಲ್ಪ ಜನ ಎಲ್ಲ ಆಟ ಆಡಕ್ ಬರ್ತಾ ಇಲ್ಲ, ಬರೀ ಅವ್ರನ್ನ ಇವ್ರನ್ನ ಬುಟ್ಟಿಗೆ ಹಾಕೊಂಡು ಅವ್ರು ಇದಾಗೋದು, ಮತ್ತೆ ಅವ್ರನ್ನ ತುಳ್ಬಿಟ್ಟು ಅವ್ರು ಹೋಗೋಕ್ಕೋಸ್ಕರ ನೋಡ್ತಾರೆ. ಸ್ವಾಭಿಮಾನದಿಂದ ಆಡ್ತಾ ಇರೋದು ಗಿಲ್ಲಿ ನಟ.
ಓಕೆ, ಇನ್ನು ರಕ್ಷಿತಾ ಬಗ್ಗೆ?
ರಕ್ಷಿತಾ ಅಂದ್ರೆ ಅವ್ಳಿಗೆ ಸ್ವಲ್ಪ ಚೈಲ್ಡ್, ಅಷ್ಟೊಂದು ಮೆಚುರಿಟಿ ಇಲ್ಲ. ಬಟ್ ಅದು ಏನಂದ್ರೆ ಅದು ಇದ್ದಕ್ಕೆ ಎಲ್ಲಾರ್ದು ಕ್ಯಾರೆಕ್ಟರ್ ಆಟೋಮೆಟಿಕ್ ಎಲ್ಲ ಏನೇನಂತ ಹೇಳುತ್ತೆ. ಹಂಗಾಗಿ ಅವ್ರಿಗಿನ್ನ ತುಂಬಾ ಜನ ದ್ವೇಷಿಸ್ತಾ ಇದ್ದಾರೆ. ಅದು ಪರವಾಗಿಲ್ಲ, ಚೆನ್ನಾಗ್ ಆಡ್ತಾರೆ ರಕ್ಷಿತಾ ಗಿಲ್ಲಿ.
ಈಗ ರಕ್ಷಿತಾಗೆ ಕಾಸ್ಟಿಸಮ್ ಅಂತೆಲ್ಲ ಮಾತಾಡಿದ್ರು ಯಾರು? Ashwinigowda.
ಹೌದು ಸರ್.
ಏನ್ ಅನ್ಸುತ್ತೆ? ಅಲ್ಲಿ ಬಿಗ್ ಬಾಸ್ ಹೋಗಿರೋದು ಕಾಸ್ಟಿಸಮ್ ಬಗ್ಗೆ ಮಾತಾಡೋದಕ್ಕ?
ಅಲ್ಲಿ ಹೋಗ್ಬಿಟ್ಟು ನಾವೇ ಸೀನಿಯರು, ನಮ್ದೇ ಹವಾ ನಡೀತೈತೆ ಅಂತ ಹೇಳ್ತಾ ಇದಾರೆ. ಬಟ್ ಆಡೋಕ್ ಹೋಗೋರು ನಾವ್ ಗೆಲ್ಬೇಕು ಅಂತ ಒಂದು ಸ್ವಾಭಿಮಾನದ ಆಡ್ಬೇಕು. ಬಟ್ ಅವ್ರು ಅಲ್ಲಿ ಆಡ್ತಾ ಇಲ್ಲ ಹಂಗೆ ಅವರು.
ಅಲ್ಲಕ್ಕ, ಈಗ ಇವನ್ನ ಒಂದು ಅಷ್ಟು ಜನ ಇದ್ದಾರೆ ಒಟ್ಟಿಗೆ ಅಂತ ಆಟ ಆಡುವಾಗ ಆಟ ಆಡ್ಬೇಕು. ಆಟ ಆಡುವಾಗ ಅಂದ್ರೆ ಒಂದೇ ಜಾತಿಯವರು ಬಿಗ್ ಬಾಸ್ ಅಲ್ಲಿ ಇರ್ಬೇಕಾ? ಜಾತಿ ಬಗ್ಗೆ ಎಲ್ಲ ಮಾತಾಡೋದು ಅದೆಷ್ಟು ದೊಡ್ಡ.
ಅದು ಜಾತಿ, ಆ ಜಾತಿ ಬಗ್ಗೆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಅಲ್ವೇ ಅಲ್ಲ ಅಲ್ಲಿ ಹೋಗೋರು.
ಹೌದು,
ಜಾತಿ ಅಂದ್ಮೇಲೆ ಎಲ್ರು ಜಾತಿ ಇರ್ತಾರೆ, ಎಲ್ಲಾರು ಇರ್ತಾರೆ. ಮನೆ ಅಂದ್ಮೇಲೆ ದೊಡ್ಡವರು, ಚಿಕ್ಕವರು, ಮುದುಕರು.
ಈಗ ದೇಶ ಜಾತಿ ಧರ್ಮ ಅಂತ ಹೊಡೆದಾಡ್ತಿದ್ರು ಕೂಡ ಇವ್ರು ಬುದ್ಧಿ ಬೇಡ ಇವ್ರಿಗೆ. ಬಿಗ್ ಬಾಸ್ ಅಲ್ಲಿ ಜಾತಿ ಸುದ್ದಿ ಇಟ್ಕೊಂಡು
ಜಾತಿ ಸುದ್ದಿ ಅಲ್ಲಿ ಆಡಕ್ ಹೋಗಿರೋದು, ಅದೇನ್ ನಮ್ ಕ್ಯಾರೆಕ್ಟರ್ ಇದ್ ಮಾಡಕ್ ಹೋಗಿರೋದು ಅದ್ ಮಾತ್ರ ಮಾಡ್ಬೇಕು. ಜಾತಿ ಏನಕ್ ಮಾತಾಡ್ಬೇಕು? ಅದ್ರ ಅವಶ್ಯಕತೆನೇ ಇಲ್ಲ.
ಈ ಹೊರಗಡೆ ಎಲ್ಲ ಜನ ರೊಚ್ಚಿಗೆದ್ರೆ ಎಷ್ಟೋ ದೊಡ್ಡ ಸಮಸ್ಯೆ ಆಗುತ್ತೆ. ಇದೆಲ್ಲ ಬೇಕಿತ್ತ ಇವ್ರಿಗೆ?
ತುಂಬಾ ಸಮಸ್ಯೆ ಆಗುತ್ತೆ ಅದು. ಬಿಗ್ ಬಾಸ್ ಒಂದಕ್ಕೆ ಸಮಸ್ಯೆ ಆಗಲ್ಲ, ಸ್ಟೇಟ್ ಲೆವೆಲ್ಗೆಲ್ಲ ಹೋಗುತ್ತೆ.
ಎಲ್ರು ನೆಮ್ಮದಿ,
ಜಾತಿ ಧರ್ಮ, ನಮ್ ಜಾತಿ ನಮ್ ಧರ್ಮ ಲೆವೆಲ್ಗೆಲ್ಲ ಹೋಗುತ್ತೆ.
ಜನಗಳ ನೆಮ್ಮದಿ ಎಲ್ಲ ಹಾಳಾಗುತ್ತೆ.
ಜನ ನಂಬಿಕೆ ಹಾಳಾಗುತ್ತೆ.
ಅಲ್ಲ, ಇಷ್ಟೊಂದು ತಿಳಿದವರಾಗಿಟ್ಕೊಂಡು ಅಂಥವ್ರನ್ನ ಕರ್ಕೊಂಡಿದ್ರು ಕೂಡ ಇವರು ಮಾತಾಡೋಕೆ ಅದ್ರ ಬಗ್ಗೆ ಸ್ವಲ್ಪ ಜ್ಞಾನ ಬೇಡ.
ಅದೇ ಮಾತಾಡೋದು ಮಾತಾಡ್ಬೇಕು. ಮತ್ತೆ ಅವ್ರನ್ನ ಆದಷ್ಟು ಬೇಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸ್ಬೇಕು.
ಈಗ ನೆಕ್ಸ್ಟ್ ವೀಕ್ ಹೋಗ್ಬೇಕು ಅಂದ್ರೆ ಬೈಲಿ ನಿನ್ ಕಳಿಸ್ತೀನಿ ಆಯ್ತು. ಯಾರು ಹೋಗ್ಬೇಕು ಹೊರಗಡೆಗೆ ನಿಮ್ ಪ್ರಕಾರ ಹೇಳಿ?
ನೆಕ್ಸ್ಟ್ ವೀಕ್ ಅಶ್ವಿನಿ ಜಾಹ್ನವಿ ಗೌಡ.
ಯಾಕೆ ಅವ್ರಿಬ್ಬರ ಮೇಲೆ ಕರ್ನಾಟಕದಾದ್ಯಂತ ಜನಗಳೆಲ್ಲ ಬೈತಾರಲ್ಲ ಇಷ್ಟೊಂದು ಹೋಗ್ಲಿ?
ಅಷ್ಟೊಂದ್ ಚೀಪ್ ನಡ್ಕೊಂತಾ ಇದಾರೆ ಅಲ್ಲಿ ಒಳಗಡೆ, ಅದಕ್ಕೆ.
ಹಾ ಹಾ, ಅದಕ್ಕೋಸ್ಕರ ಹೋಗ್ಲಿ ಅಂತೀರಾ?
ಹೌದು ಸರ್, ಜಾತಿ ಮತ ಇವೆಲ್ಲ ಮಾತಾಡಿರೋದೊಂದು ಚೀಪಾಗಿ ಮಾತಾಡವ್ರೆ.
ಹಾ ಹಾ ಹಾ,
ಅವ್ರವ್ರ ಲೆವೆಲ್ ಅವ್ರವ್ರ ಏನೇನ್ ಇರುತ್ತೆ ಅದಿಷ್ಟು. ನೀನ್ ಫುಟ್ಪಾತ್ ಇಂದ ಬರ್ಬೋದು, ನೀನ್ ರಾಯಲ್ ಫ್ಯಾಮಿಲಿಯಿಂದ ಬರ್ಬೋದು, ಬಟ್ ಅವ್ರ ಹಂಗ್ ಮಾತಾಡ್ತಾ ಇಲ್ಲ.
ಹೌದು.
ಒಂದ್ಸಲ ಒಂದ್ ಮನೆ ಅಂದ್ಮೇಲೆ ದೊಡ್ಡವ್ರು ಎಲ್ಲ ಸಮ ಇರ್ಬೇಕು. ಅದನ್ ಬಿಟ್ಟು ನಿಂದು ರಾಯಲ್ ಫ್ಯಾಮಿಲಿ, ನಿಂದು ಫುಟ್ಪಾತ್ ಆ ತರ ಎಲ್ಲ ಮಾತಾಡೋರ ಮೇಲೆ ಅದ್ರ ಅವಶ್ಯಕತೆ ಇಲ್ಲ ಅವ್ರು ಇರೋದು.
ಅಕ್ಕ, ಕೋಟಿ ಇದ್ರು ತಿನ್ನೋದನ್ನೇ, 100 ರೂಪಾಯಿ ಇದ್ರು ತಿನ್ನೋದು ಅನ್ನನೇ.
ಹಾ, ಹೌದು ಸರ್.
ಇವತ್ತಿನ ಪ್ರಪಂಚದಲ್ಲಿ ಯಾಕೆ ಅಷ್ಟೊಂದು ಮೆರಿಬೇಕು?
ಅದೊಂಥರ ಈಗೋ ಒಂದ್ ಲೆವೆಲ್ ನಾವ್ ಇದು ಅಂತ ತೋರ್ಸ್ಕೊಳ್ಳೋದು. ಅಲ್ಲಿ ಬಿಗ್ ಬಾಸ್ ಕ್ಯಾಮ್ರಾ ಇರ್ತಾವಲ್ವಾ, ನಮ್ಮನ್ನೇ ಜೂಮ್ ಮಾಡಿ ನೋಡ್ಲಿ ಅನ್ನೋ ಒಂದು ಇದು
ಅಲ್ಲ, ಹೆಣ್ಣಿನ ಎಲ್ಲಕ್ಕೂ ಹೋಲಿಸಿ ಹೆಣ್ಣಿನ ಗೌರವ ಕೊಡ್ತಾರೆ ನಮ್ಮ ದೇಶದಲ್ಲಿ, ಮಣ್ಣಲ್ಲಿ. ಆದ್ರೆ ಇಂಥ ಹೆಣ್ಣುಗಳ ಹಿಂಗ್ ಆಡಿದ್ರೆ ಹೆಣ್ಣು ಕುಲಕ್ಕೆ ನೀವೊಬ್ರು ಹೆಣ್ಣಾಗಿ ಏನ್ ಅನ್ಸುತ್ತೆ?
ಅಂತಾರೆ. ಹೆಣ್ಕುಲಕ್ಕೆ ಅವಮಾನ ಸರ್.
ಓಕೆ, thanks ಅಕ್ಕ, thank you so much.